ಕಕ್ಕೇರಾ ಪುರಸಭೆ ಚುನಾವಣೆ ಕಾಂಗ್ರೆಸ್ ತೆಕ್ಕೆಗೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರಾ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಮಡಿಲಿಗೆ. ಅಧ್ಯಕ್ಷ ಸ್ಥಾನವು ಹಿಂದುಳಿದ ವರ್ಗ ಬಿಸಿಎಕ್ಕೆ ಸೇರಿದ ಸಣ್ಣ ಹಯ್ಯಾಳಪ್ಪ, ಉಪಾಧ್ಯಕ್ಷ ಸ್ಥಾನವು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ದೇವೇಂದ್ರಪ್ಪ ದೇಸಾಯಿ. ಸುರಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ರಾಜಾ ವೇಣುಗೋಪಾಲ್ ನಾಯಕ ನೇತೃತ್ವದಲ್ಲಿ ಅವಿರೋಧ ಆಯ್ಕೆ ಮಾಡಲಾಯಿತು. ಕಕ್ಕೇರಾ ಪುರಸಭೆ ಒಟ್ಟು ಇಪ್ಪತ್ಮೂರು ಸದಸ್ಯ ಸ್ಥಾನ ಹೊಂದಿದ್ದು, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಸದಸ್ಯರು ಒಟ್ಟು ಹದಿನೇಳು ಸ್ಥಾನ, ಬಿಜೆಪಿ ಕೇವಲ ಆರು ಸದಸ್ಯರ ಸ್ಥಾನವನ್ನ ಹೊಂದಿದ್ದು, ಸ್ಪಷ್ಟ ಬಹುಮತವಿರುವ ಕಾಂಗ್ರೆಸ್ ಪಕ್ಷ ಮೊಟ್ಟ ಮೊದಲನೇ ಬಾರಿಗೆ ಪುರಸಭೆ ಗದ್ದುಗೆ ಏರಿದೆ. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಕೆ ವಿಜಯಕುಮಾರ್, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ರಾಜಾ ಸಂತೋಷ್ ನಾಯಕ್, ರಾಜಕುಮಾರ್ ನಾಯಕ್, ರಾಜಾ ಸುಶಾಂತ್ ನಾಯ್ಕ, ರಾಜ ವಿಜಯ್ ಕುಮಾರ್ ನಾಯ್ಕ, ಹಿರಿಯ ಮುಖಂಡರಾದ ಎಂಕೋಬಾ ಸಾಹುಕಾರ್ ಮಂಗಳೂರು, ಗುಂಡಪ್ಪ ಸೊಲ್ಲಾಪುರ, ನಿಂಗರಾಜ್ ಬಾಚಿಮಟ್ಟಿ ಮತ್ತು ವೆಂಕಟೇಶ್ ಬೇಟೆಗಾರ, ಸೋಮನಾಥ್ ಸೊಲ್ಲಾಪುರ, ಶರಣು ಸೊಲ್ಲಾಪುರ, ನಿಂಗನಾಯಕ್ ಹಾಗೂ ಕಾಂಗ್ರೆಸ್ ಪಕ್ಷದ ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Mounesh R Bohi, news twenty four Kannada, Yadgir.